ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪಾಠ ಎರಡು ಮಧ್ಯಯುಗದ ಯುರೋಪ್. ಪಾಠ ಎರಡು ಮಧ್ಯಯುಗದ ಯುರೋಪ್. ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂದಿದ್ದಾರೆ. ಸಾರಿ, ಮೊದಲನೇದಾಗಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ ಇದೆ. ಪುನರುಜ್ಜೀವನ ಡ್ಯಾಶ್ನಲ್ಲಿ ಆರಂಭವಾಯಿತು, ಇಟಲಿಯಲ್ಲಿ ಆರಂಭವಾಯಿತು. ಮೊದಲನೇದಾಗಿ ಈ ಒಂದು ಮಧ್ಯಯುಗದ ಯುರೋಪದ ಪ್ರಶ್ನೋತ್ತರಗಳಲ್ಲಿ ಮೊದಲನೇದಾಗಿ ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂದಿದ್ದಾರೆ. ಪುನರುಜ್ಜೀವನ ಇಟಲಿಯಲ್ಲಿ ಆರಂಭವಾಯಿತು. ಇನ್ನು ಪುನರುಜ್ಜೀವನ ಕಾಲದ ಪ್ರಖ್ಯಾತ ಚಿತ್ರಕಾರರು ಮತ್ತು ಚಿತ್ರಕಾರರು ಯಾರಂದರೆ ಲಿಯೋನಾರ್ಡೋ ಮಿಂಚಿ ಮತ್ತು ಒಂದಲ್ಲಿ ಮೈಕ್ಲೆಂಜಿಲೋ ಮೈಕ್ಲೆಂಜಿಲೋ. ಇನ್ನು ಕೊಲಂಬಸನು ಅಮೇರಿಕಾದ ಮೂಲನಿವಾಸ ಮೂಲನಿವಾಸಿಗಳನ್ನು ಡ್ಯಾಶ್ ಎಂದು ಕರೆದನು, ರೆಡ್ ಇಂಡಿಯನ್ಸ್ ಎಂದು ಕರೆದನು. ಭೂ ಪ್ರದಕ್ಷಿಣೆಯನ್ನು ಮಾಡಿದ ಮೊದಲ ಹಡಗು ವಿಕ್ಟೋರಿಯಾ. ಜರ್ಮನಿಯಲ್ಲಿ ಧಾರ್ಮಿಕ ಸುಧಾರಣಾ ಚಳವಳಿಯನ್ನು ಪ್ರಾರಂಭಿಸಿದನು ಮಾರ್ಟಿನ್ ಲೂಥರ್. ಇನ್ನು ಸೆಕೆಂಡ್ ಮೇನ್ ಒಳಗೆ ಒಂದು ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂದಿದ್ದಾರೆ. ಪುನರುಜ್ಜೀವನದ ಎರಡು ಲಕ್ಷಣಗಳು ಯಾವುವು ಅಂತ ಕೇಳಿದ್ದಾರೆ. ಪುನರುಜ್ಜೀವನದ ಎರಡು ಲಕ್ಷಣಗಳು ಮಾನವತಾವಾದದ ವೈಚಾರಿಕತೆ ಅಂತ ಇದೆ. ಮಧ್ಯ ಮುದ್ರಣ ಯಂತ್ರವು ಪುನರುಜ್ಜೀವನಕ್ಕೆ ಹೇಗೆ ಪ್ರೇರಕ ಪ್ರೇರಕವಾಯಿತು? ಮುದ್ರಣ ಯಂತ್ರವು ಪುನರುಜ್ಜೀವನಕ್ಕೆ ಹದಿನೈದನೆಯ ಶತಮಾನದಲ್ಲಿ ಕಂಡುಹಿಡಿಯಲಾದ ಮುದ್ರಣ ಯಂತ್ರವು ಜ್ಞಾನ ಪ್ರಸಾರ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಬದಲಾವಣೆಗಳನ್ನು ತಂದಿದೆ. ಹಿಂದೆ ಒಬ್ಬರಿಗೆ ಒಂದು ವರ್ಷದಲ್ಲಿ ಕೇವಲ ಎರಡು ಪುಸ್ತಕಗಳನ್ನು ಮಾತ್ರ ಪ್ರತಿ ಮಾಡಲು ಸಾಧ್ಯವಾಗುತ್ತಿತ್ತು. ಮುದ್ರಣ ಯಂತ್ರದ ಸಹಾಯದಿಂದ ಒಂದೇ ವರ್ಷದಲ್ಲಿ ಪುಸ್ತಕವೊಂದು ಇಪ್ಪತ್ನಾಲ್ಕು ಸಾವಿರ ಪತ್ರಿಕೆಗಳನ್ನು ಮುದ್ರಿಸಲಾಯಿತು ಮುದ್ರಿಸಬಹುದಾಗಿತ್ತು. ಮುದ್ರಿತ ಪುಸ್ತಕಗಳ ಬೆಲೆ ಕಂಡು ಕಡಿಮೆಗೊಂಡು ಅವುಗಳಿಗೆ ಬೇಡಿಕೆ ಹೆಚ್ಚಿತು. ಮುದ್ರಣವು ಕೈಬರಹಕ್ಕಿಂತ ಹೆಚ್ಚು ಸ್ಪಷ್ಟವೂ ಸುಂದರವೂ ಆಯಿತು. ಓದುವ ಆಸಕ್ತಿ ಇದಿಲ್ಲದಿದ್ದರೂ ಸುಲಭವಾಗಿ ಪ್ರತಿ ಪ್ರತಿಗಳು ದೊರೆಯುವಂತಾಯಿತು. ಹೀಗೆ ಮುದ್ರಣ ಯಂತ್ರ ಪುನರಾಜ ಪುನರುಜ್ಜೀವನಕ್ಕೆ ಕಾರಣವಾಯಿತು. ಪುನರುಜ್ಜೀವನ ಕಾಲದ ಮೂರು ಮಂದಿ ಸಾಹಿತಿಗಳು ಯಾರು? ಇಟಲಿಯ ದಂತೆ, ಬೊಕಾಶಿಯೋ, ಜಾನ್ ಕ್ಯಾಲ್ವಿನ್, ಶ್ರೇಷ್ಠ ನಾಟಕಕಾರ ವಿಲಿಯಂ ಎಂದು ಶೇಕ್ಸ್ಪಿಯರ್ ಇವರು ಪುನರುಜ್ಜೀವನದ ಸಾಹಿತಿಗಳು. ವಿಲಿಯಂ ಶೇಕ್ಸ್ಪಿಯರ್ ಯಾರು? ವಿಲಿಯಂ ಶೇಕ್ಸ್ಪಿಯರ್ ಒಬ್ಬ ಶ್ರೇಷ್ಠ ಇಂಗ್ಲಿಷ್ ನಾಟಕಕಾರ. ಪುನರುಜ್ಜೀವನ ಕಾಲದ ಇಬ್ಬರು ಖ್ಯಾತ ವಿಜ್ಞಾನಿಗಳು ಯಾರು? ಪೋಲೆಂಡಿನ ಕೋಪರ್ನಿಕಸ್, ಜರ್ಮನಿಯ ಕೆಪ್ಲರ್, ಇಟಲಿಯ ಗೆಲಿಲಿಯೋ ಪುನರುಜ್ಜೀವನದ ಖ್ಯಾತ ವಿಜ್ಞಾನಿಗಳು. ಪ್ರತಿ ಸುಧಾರಣೆ ಎಂದರೇನು? ಆಂತರಿಕ ಸುಧಾರಣೆಗಾಗಿ ಕ್ಯಾಥೋಲಿಕ್ ಚರ್ಚ್ ನಡೆಸಿದ ಎಲ್ಲ ಪ್ರಯತ್ನಗಳನ್ನು ಪ್ರತಿ ಸುಧಾರಣೆ ಎನ್ನುವರು. ಮಾರ್ಕೊ ಪೋಲೊ ಯಾರು? ಏಷ್ಯಾದ ದೇಶಗಳಿಗೆ ಮಾರ್ ಭಾರತದ ಚೀನ್ ಚೀನಾ ಭೇಟಿ ನೀಡಿ ಅವು ಅವು ಅಪಾರ ಸಂಪತ್ತಿನಿಂದ ಕೂಡಿವೆ ಎಂದು ವರದಿ ನೀಡಿದ ಯುರೋಪಿಯನ್ನರ ಮಾರ್ಕೊ ಪೋಲೊ. ಇನ್ನು ಕೋಪರ್ನಿಕಸನ ಸಂಶೋಧನೆಗಳನ್ನು ತಿಳಿಸಿ. ಕೋಪರ್ನಿಕಸನು ಸೂರ್ಯನ ಸುತ್ತ ತಿರುಗುವ ಹಲವಾರು ಗ್ರಹಗಳಲ್ಲಿ ಭೂಮಿ ಒಂದಾಗಿದೆ ಎಂದು ಸಂಶೋಧನೆ ಮಾಡಿದನು. ಇಲ್ಲಿಗೆ ಇವತ್ತಿನ ಮೊದಲನೇದಾಗಿ ಇದು ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ತುಂಬಿ. ಇದಾದಮೇಲೆ ಸೆಕೆಂಡ್ ಮೇನ್ ಕ್ವಶನ್ನ ಬರಿಬೇಕು. ಈ ಒಂದು ಮಧ್ಯಯುಗದ ಯುರೋಪ್ ಈ ಪಾಠದ ಪ್ರಶ್ನೋತ್ತರ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.